ಬರೋಲ್ಲ ಅದು. ಅವರು ಅವ್ರು ಇರ್ಬೇಕಾಗಿತ್ತು ಈ ಸಂದರ್ಭದಲ್ಲಿ. ನಾವು ಮಾಡಿದಂಥ ನಮ್ಮ ದುರದೃಷ್ಟ ಅದು, ಅವ್ರ ದುರದೃಷ್ಟ ಅಲ್ಲ. ಅವ್ರಿಗೇನು ಲುಕ್ಸಾನ್ ಇಲ್ಲ, ಎಂ ಪಿ ಅವ್ರಿಗೇನು ಲುಕ್ಸಾನ್ ಇಲ್ಲ, ಆದ್ರೆ ಲುಕ್ಸಾನ್ ಆಗಿರೋದು ನಮಗೆ. ಇವತ್ತು ಕ ಚಕ್ರಬಾವಿ ಗ್ರಾಮದಲ್ಲಿ ಒಂದೂವರೆ ಕೋಟಿ ವೆಚ್ಚದಲ್ಲಿ ನಾವು ಚರಂಡಿನವೇ ಕಾಂಕ್ರೀಟ್ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಅವರೇ ಮೂಲ ಕಾರಣ. ಇದು ಒಂದೇ ಗ್ರಾಮ ಅಲ್ಲ, ಇದು ಉದಾಹರಣೆ ಅಷ್ಟೇ. ಇವತ್ತು ಪಕ್ಕದ ಅಳಕುಪ್ಪೆ ಗ್ರಾಮಕ್ಕೆ ರಸ್ತೆ ಆಗೈತೆ, ಇವಾಗ ಪೂಜೆ ಮಾಡ್ತೀವಿ ಇನ್ನೇನು, ಅದಕ್ಕೂ ಯಾರು ಕಾರಣ ಅಂದ್ರೆ ಅವರೇ ಕಾರಣ. ಅವ್ರೇನಾದ್ರೂ ನಾವು ಈ ಸರಿ ಗೆಲ್ಸ್ಕೊಂಡಿದ್ದಿದ್ರೆ ಬಹುಶಃ ಇನ್ನು ನಾಲ್ಕು ವರ್ಷದಲ್ಲಿ ನಮ್ಮ ಮಾಗಡಿ ಕ್ಷೇತ್ರದ ಚಿತ್ರಣನೇ ಬದಲಾವಣೆ ಮಾಡ್ತಿದ್ರು. ಇವತ್ತು ನೀರ್ ಬೇಕು ನೀರ್ ಬೇಕು ನಮ್ಗೆ, ಆ ವೈಜಿ ಗುಡ್ಡದಿಂದ ಲಿಫ್ಟ್ ಮಾಡಬೇಕು ಅಂತೇಳಿ ಅದನ್ನು ಮಂಜೂರು ಮಾಡಿಸ್ಕೊಟ್ರು ನಮ್ಗೆ. ನಮ್ಮ ಕೆ ಚಕ್ರಬಾವಿ ಕೆರೆಗೆ ನೀರು ಬರಬೇಕು ಅಂತೇಳಿ ಬಹಳ ದಿನಗಳ ಬೇಡಿಕೆ ಇತ್ತು, ಅದನ್ನು ಕೂಡ ಮಂಜೂರಾತಿಯನ್ನ ಕೊಡಿಸಿದ್ದಾರೆ. ಈ ರೀತಿ ಹತ್ತು ಹಲವಾರು ಕಾರ್ಯಕ್ರಮ. ಆದ್ರೂ ನಮ್ಗೆಲ್ಲ ಒಂದ್ ಕಡೆ ಎಲ್ಲ ಒಂದ್ ಕಡೆ ಒಂದು ನೋವು. ಇಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದೆ, ಅವ್ರ ಅಣ್ಣ ಉಪಮುಖ್ಯಮಂತ್ರಿ, ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ರೆ ಬಹುಶಃ ಅದ್ರ ಚಿತ್ರಣನೇ ಬದಲಾವಣೆ ಆಯ್ತಿತ್ತು. ನಾವು ದುರದೃಷ್ಟರು, ನಮ್ ಜನ ಯಾರು ಯಾವ ರೀತಿ ಆಲೋಚನೆ ಮಾಡ್ತಾರೋ, ಆ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಆಲೋಚನೆ ಮಾಡ್ತಾರೆ ಅಂತಾನೆ ಹೇಳಲಿಕ್ಕೆ ಆಗಲ್ಲ. ನಮ್ ಜನಗಳ ನಾಡಿ ಮಿಡಿತಾನೆ ಇಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಆಗ್ಬಿಡುತ್ತೆ ರಾಜಕಾರಣದಲ್ಲಿ. ಆದ್ರೂ ಕೂಡ ನಮ್ಮ ಕರೆಗೆ ಹೋಗೊಟ್ಟು ಇವತ್ತು ಬರ್ತಾ ಇದ್ದಾರೆ. ಅವರು ಅವರೇ ಘೋಷಣೆ ಮಾಡಬೇಕು ಅಂತ ಹೇಳಿದೆ. ಇವತ್ತು ಆ ಲಿಫ್ಟ್ ಇರಿಗೇಷನ್ ಕೂಡ ಅಪ್ರೂವ್ ಮಾಡಿಸಿದ್ದಾರೆ. ಇವತ್ತು ಹಲವಾರು ಕೆರೆಗಳನ್ನ ವೈಜಿಗುಡ್ಡದ ಮುಖಾಂತರ ಅಗಲಕೋಟೆ, ಆ ಚಕ್ರಬಾವಿ, ಆ ಸಾಲಿನಲ್ಲಿರ್ತಕ್ಕಂಥ ಕೆರೆಗಳನ್ನ ತುಂಬತಕ್ಕಂಥದಕ್ಕೆ ಇನ್ನೇನು ಕೆಲವು ದಿವಸಗಳಲ್ಲಿ ಚಾಲನೆ ಕೊಡ್ತಾ ಇದ್ದೇವೆ. ಮತ್ತೆ ಹೇಮಾವತಿಯಿಂದ ನೀರು ತರೋದಕ್ಕೆ ಎಕ್ಸ್ಪ್ರೆಸ್ ಕೆನಲ್ ಮಾಡಿಸಿದಂಥವ್ರು ಕೂಡ ಸನ್ಮಾನ್ಯ Dk suresh ಅವರು. ಶಿವಕುಮಾರ್ ಅವರು ನೆಪ ಮಾತ್ರ ಇದ್ರು ಕೂಡ ಅದರ ಜವಾಬ್ದಾರಿ ಹೊತ್ಕೊಂಡು ಮಾಡಿದ್ರು. ಅದೇನೋ ಸ್ವಲ್ಪ ತರಲೆ ನಡೀತಾ ಇದೆ. ಅದು ಗಲಾಟೆ ನಮ್ಮ ವಿರೋಧಿಗಳು ಬಿಜೆಪಿಯವರು, ಜನತಾದಳದವರು ಅಲ್ಲೇ ತುಮಕೂರಿನಲ್ಲಿ ನಾವು ಮಾಡಕ್ ಬಿಡಲ್ಲ ಅಂತೇಳಿ ಸ್ವಲ್ಪ ಜಟಾಪಟಿ ನಡೀತಾ ಇದೆ. ಅದನ್ನು ಕೂಡ ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ, ನಮ್ಮ ಸರ್ಕಾರ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ ಈ ಒಂದು T A P C M S ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಮ ಡೈರೆಕ್ಟ್ರು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. T A P C M S ನಿಮ್ಮ V S N B D C C bank ಹುಟ್ಟಿದಾಗಿಂದ ನನಗೆ ಗೊತ್ತಿದ್ದಂಗೆ, ನನಗೆ ಜ್ಞಾಪಕ ಇರೋಂಗೆ ಇದುವರೆಗೂ ಕೂಡ ನೀವು ನಮ್ಮ ಕುಟುಂಬದ ಮೇಲೆ ವಿಶ್ವಾಸ ಇಟ್ಟು ಆ ಡೈರೆಕ್ಟರ್ ಕೆಲಸವನ್ನ ನಮ್ಮ ಕುಟುಂಬಕ್ಕೆ ಸೀಮಿತ ಮಾಡಿದ್ದೀರಾ. ಇಷ್ಟು ವರ್ಷದಲ್ಲಿ ಸುಮಾರು ಒಂದು ಮೂವತ್ತೈದು ನಲವತ್ತು ವರ್ಷದಲ್ಲಿ ರೈತರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನಮ್ಮ ಕುಟುಂಬ ಈ ಡೈರೆಕ್ಟರ್ಶಿಪ್ ಅನ್ನ ನಿಭಾಯಿಸಿದೆ ಅಂತದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.